ನಡ್ರ.
ಆಗೈತಾ? ನಿಂದು ಮಾಡ್ಕೋ.
ಹ್ಞೂ, ಎಲ್ಲ ಗಣೇಶ ಕಲೆಕ್ಷನ್ ಗೊತ್ತಾ ಇದೀವಿ ಇವಾಗ.
ಬನ್ನಿ. ಎಲ್ಲ ಲೆಕ್ಕ.
ನೋಡೋಣ ಬನ್ನಿ, ಯಾರ್ಯಾರು ಕೊಡ್ತಾರೆ ಯಾರ್ಯಾರು ಕೊಡಲ್ಲ.
ನೀವೇನಾದ್ರು ಕರುಣೆ ತೋರಿಸ್ರೆ ಒಂದು 5,000 ಕೊಡ್ರಿ.
ಹ್ಞೂ, ಫೋನ್ಪೇ ಮಾಡಿಬಿಡಿ, ಹಂಗೆ ಸ್ಕ್ಯಾನರ್ ಹಾಕಿರ್ತೀವಿ.
ಹಾಂ,
10,000 ಬರ್ಲಿ.
ನಾನು ಯೂಟ್ಯೂಬ್ಗೆ ಹಾಕ್ತೀನಿ ನಿಂದು.
ಕಾಕು ಕಾಳಜಿ ಹಿಡ್ಕೊಳ್ಳ ಬಾರ. ಏ ಬರ್ರ, ಎಲ್ಲ ಕಲೆಕ್ಷನ್ಗೆ ಹೋಗೋಣ ಬರ್ರ.
ನೋಡಿ ಹಂಗೆ.
ನಡ್ರ, ಹಂಗೆ ನಡೀತಾಗ.
ನಾವು ಗಣೇಶಂಗೆ ಆರ್ಡರ್ ಮಾಡಕ್ ಹೋದ ಬನ್ನಿ. ಎಷ್ಟಾಗ್ತದ ಅಷ್ಟಾಗ್ಲಿ, ದುಡ್ಡು ಕಲೆಕ್ಟ್ ಆಗ್ಲಿ.
ನೋಡಿ ಮುಂದಕ್ಕೆ ಬಿಡು, ಬೇಡ ಅಂದ್ರೆ ಹೋಗಲ್ಲ ಅಂದ್ರೆ.
ಲೈನಲ್ಲಿ ಹುಡುಗಿ ಬೇರೆ ಇರ್ತಾರಾ? ಹಾಂ
ನೋಡಲ್ಲಿ ಒಬ್ಬರು ನೋಡ್ತಾ ಇಲ್ಲ.
ಹಾಂ,
ಇಲ್ಲಿ ತೋರಿಸ್ತದೆ ಯಾರ್ಯಾರು ನೋಡ್ತಾರೆ ಅಂತ. ಒಬ್ಬರು ನೋಡ್ತಾ ಇಲ್ಲ.
ಹೆಂಗೆ ನೋಡ್ತಾರೆ?
ಇಲ್ಲಿ ಯಾರಾದರೂ ನೋಡಿದ್ರು 1 2 3 ಅಂತ ತೋರಿಸ್ತದೆ.
ಹ್ಞೂ,
ಬೇಗ ನಡ್ರಲ್ಲಿ. ಅಯ್ಯೋ ಇರಲಿ,
ಇಲ್ಲಪ್ಪ.
3 ಜನ ಇದ್ದೀವಿ. ಹಾಂ ನಡೀರ ನಡ್ರ.
ಫೋನ್ ಆಫ್ ಮಾಡಿ ಜೋಬಳಿಗೆ ಮಡಿಕೋ.
ಜೋಬಲ್ಲಿ ಇರ್ತದೆ.
ಹಾಂ, ಯಾರೋ ಹುಡುಗರು ಬಾ.
ಮೇನ್ ರೋಡಿನೇನು ಬಂದು ಬಿಡ್ತು. ಈ ಅಮ್ಮ ಮಡಿಕೊಳ್ಳಿ.
ಹ್ಞೂ, ನೀನೇ ನಾನು ಅಷ್ಟೇ, ನೀನೇ ಆಯ್ತು ಬಾ.
ನಾನು ಮನೆಗೆ ಹೋಗ್ತೀನಿ ನಾನು. ನಡಿ.
ಒಳ್ಳೆ ಕರ್ಕೊಂಬತ್ತಿದ್ ಕತೆ ಐತೆ.
ಹಾಂ, ಪ್ಯಾಕ್ರಸು.
ಹಾಕ್ರ ಹಾಕ್ರ ಜೀವನ, ಹಾಕ್ ಹಾಕು. ಮೇನ್ ರೋಡ್ ಬಂತು.
ಹಾಂ, ಗಣಪತಿ.
ಅಣ್ಣ, ಗಣೇಶ ಆಗ್ತಿದ್ದು, ಕಾಸು ಕೊಡೋಣ. ಗಣೇಶ.
ಗೌರಿ ಗೌರಿ ಅಲ್ಲೋಣ ಗಣೇಶ.
ಗಣೇಶನ ಅವ್ರು ತಗೊಂಡೋಗಿದ್ವು.
ಹ್ಞೂ.
ಎಷ್ಟೊತ್ತಾಯ್ತು?
ನಾಲ್ಕು ಜನ ನೋಡು.
ಹಾಯ್ ಫ್ರೆಂಡ್ಸ್,
ನಾವೆಲ್ಲ ಯೂಟ್ಯೂಬ್ ಚಾನಲ್.
Darshan Halli Haida ಅಂತ ಹೊಡೀರಿ, ಕಮೆಂಟ್ ಕೊಡ್ರಿ.
ಲೈಕ್ ಮಾಡಿ, ಯಾರು ಒಬ್ರು ಲೈಕ್ ಮಾಡಿಲ್ಲ, ನಾಲ್ಕು ಜನ ನೋಡ್ತಾರೆ. ಏ ಹಾಕ್ರ ಹಾಕ್ರ, ಏ ಹಾಕ್ರಲ್ಲಿ
ಏ, ಇನ್ನೂ ಮುಂದಕ್ಕೆ ನಡೆಯೋಣ.
ಮುಂದಕ್ಕೆ ನಡೆಯೋಣ.
ಹಾಕ್ರಲ್ಲಿ ಹಾಕ್ರಲ್ಲ. ನಾ ಗಣೇಶ ಕನೆಕ್ಷನ್
ನಾಡ ಅಣ್ಣ ಗಣೇಶ.
ನಿಲ್ಸೋರ್ ಕಣ ಅವರು. ಅವರು ಸ್ಲೋ ಮಾಡಿದ್ರು ಇನ್ನೊಂದು ಗಾಡಿ
ನಡಿ ಗೋವಾ ಬಾ.
ಅಲ್ಲೇ ಬಾ.
ಎಲ್ಲ ಹಂಸು ಇಲ್ಲ.
ಹಂಸತ್ರ ನಡಿ, ಹಂಸತ್ರಕ್ಕೆ.
ಗೌರಿ ಅಣ್ಣ ಹಾಕೋಣ ಯೂಟ್ಯೂಬ್ಗೆ, ಯೂಟ್ಯೂಬ್ ಚಾನಲ್. ನಾವು ಗಣೇಶ
ಇನ್ನೂ ಮುಂದಕ್ಕೆ ಬರೋಣ.
ಬರೋಣ. ಇಲ್ಲಾಕು ಚಪ್ರ ಆಗೈತಲ್ಲ.
ಝೀರೋ.
ಹಾಂ,
ಚಾನಲ್.
ಏನು ಹೆಂಗೆ?
ಝೀರೋ ಆಗೋಯ್ತು.
ಬತ್ತಾತ ಹಾಕೋಣ
ಏನಿಲ್ಲ,
ಹಾಕೋಣ.
ನಡ್ರ ಅಣ್ಣ.
ಅದೊಂದು ನಿಂತ್ಕೊಂಡು ನಿಂಗೆ ಹೋಯ್ತಿರ್ಬೇಕಾರೆ ಹಾಕಿದ್ರೆ ಸರಿ,
ಏ ಕೊಡೋರು ಕೊಡ್ತಾರ ಕಣ. ಡಿಜೆ ತಗೊಂಡು ನೋಡು.
ನಿಂಗೆ ಹೋಯ್ತಿರ್ಬೇಕಾರೆ ಹಾಕಿದ್ರೆ.
ಅಯ್ಯೋ, ಇವ್ ಅಣ್ಣ ಕೊಡ್ತಾರ, ಹಾಕ. ಯಾ ಲೇ, ಹಾಕದ್ ಹಾಕ್ಬೇಕು, ಬಂದಿರೋದೇ ಉಂಟಂತೆ, ಹಾಕಲ್ವಾ?
ಹಾಂ, ಗಣಪತಿ.
ಅಣ್ಣ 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 ಗಣೇಶ.
ಅಣ್ಣ ಗಣೇಶ.
ಇಲ್ಲ, ಅಲ್ಲೇ ಹಾಕಿದ್ದೀವಿ ಅಂದ್ಬಿಡೋಣ.
ಏಯ್ ಬೇಡ,
ಹಾಂ,
ಅಲ್ಲಿ ಒಳಗಡೆ ಇಕ್ತೀವಣ್ಣ.
ಹಾಂ, ದೇವಸ್ಥಾನದ
ಅಣ್ಣ ಹಾಕೋಣ ಯೂಟ್ಯೂಬ್ಗೆ.
ಇಲ್ಲ, ದೇವಸ್ಥಾನ ಹತ್ರ ಅಲ್ಲ, ಅಲ್ಲಿ ಮುಂದೆ ಒಳಗಡೆ ಇಕ್ತೀವಿ.
ಹ್ಞೂ,
ಬಸ್ ಸ್ಟ್ಯಾಂಡ್ ಅವ್ರಿಗೆ ಹೇಳ್ಬಿಟ್ಟು ಆಮೇಲೆ ಇಲ್ಲಿ ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡ್ ನೀವೇನು ಇಕ್ತಿರೋದು ಹುಡುಗರು, ನಾವೇನು
ಹಾಂ,
ನಡೆಯೋಣ ಹತ್ ಕಡಿಕೆ ದಾರ ಕಟ್ಟಿದ್ದಲ್ಲ.
ಆ ಕಡೆಗೆ ಏನು ಬೇಡ ಕಣ, ಆ ಕಡೆಗೆ ಏನು ಬೇಡ ಕಣ.
ಕಡೆಗೆ ಹೋಗ ನೀನು.
ಏಯ್ ಬೇಡ ಕಣ, ಅದು ಕಡೆ ಈ ಒಂದ್ಸತಿ ನೋಡೋಣ ನಡಿ. ಹತ್ ಕಡೆ ನೀನು ಹತ್ ಕಡೆಗೆ ನಡಿ, ನಾನು ಜೀವಿ ಈ ಕಡೆಗೆ ಹಾಕ್ತೀವಿ.
ಹೋಗೋದು
ಹೆಂಗ ಮೊನ್ನೆ ನಾನು ನೀನು ಅಲ್ವಾ ಹಾಕಿದ್ದು. ದಾರ ಐತೆ ನೋಡ,
ಎಲ್ಲೋ
ಅಲ್ಲೈತೆ ನೋಡು. ಕಲ್ತವನ್ ರವಿ ಕಲ್ತವ.
ಕೊಡು. ಎಸಿ ಎಸಿ ಅವು
ಕಾರ್ ಹಾಕು.
ಹಾಕು ಹಾಕು ಗಣೇಶ್ ಕಲೆಕ್ಷನ್. ಗಣೇಶ ಗಣೇಶ ಅನ್ನು.
ಬೇಡ.
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬರ,
ಓಯ್ ಅಣ್ಣ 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 ಗಣೇಶ ಅಣ್ಣ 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 ಗಣೇಶ ಅಣ್ಣ ಗಣೇಶ ಅಣ್ಣ ಅಣ್ಣ ಗಣಪತಿ
ಹಿಂದಕ್ಕೆ ಬರ. ಅಣ್ಣ ಗಣೇಶ ಅಣ್ಣ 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 ಗಣೇಶ.
ಗಣೇಶ.
ಕಾಸಿಲ್ಲ ಕಣ, ಫೋನ್ ಪೇ ಐತಲ್ಲ.
ಎಷ್ಟು? ಹಾಂ ಅಣ್ಣ ಮಾಡೋಣ. ಫ್ರೆಂಡ್ಸ್, ಫಸ್ಟ್ನೇ ಬೋಣಿನೇ 100 ರೂಪಾಯಿ ಆಗೋಯ್ತು.
ಗಾಡಿ ಬತ್ತಾಗಲಿ.
ಅಣ್ಣ ಗಣೇಶ
ಅಣ್ಣ ಗಣೇಶ ಅಣ್ಣ ಗಣೇಶ
ಕಾರಕ ಅಣ್ಣ ಗಣೇಶ ಅಣ್ಣ.
ಅಣ್ಣ ಅಣ್ಣ ಗಣೇಶ
ಏ ಪೆನ್ನೆಲ್ಲ 100 ರೂಪಾಯಿ ಅಂತ ಬರ್ಕೊಂಡಿರೋ.
ಅಣ್ಣ ಗಣಪತಿ ಜೋರ ಜೀಪ್ ಬತ್ತಾದ ಅಣ್ಣ ಜೀಪು ಅಣ್ಣ ಅಣ್ಣ ಗಣೇಶ
ಈ ಕಡೆ ಗಾಡಿ ಬರ್ತದ ಹಾಕ. ಅಣ್ಣ ಅಣ್ಣ ಗಣೇಶ ಗಣೇಶ ಅಣ್ಣ.
ಗಣೇಶ ಅಣ್ಣ ಅಣ್ಣ ಗಣೇಶ ಬರ್ತಾರ ಗಾಡಿ ಬರ್ತಾದ ಅಣ್ಣ ಎರಡು
ಬಸ್ನೇನು ಹಾಕ್ಬೇಡ ಬಿಡು. ಹಾ ಹಾಕ.
ಫಸ್ಟ್ ಟೈಮ್ ಬೋನಿಗೆ ಬರ್ತಾರದು.
ಹ್ಞೂ ಅಣ್ಣ ಗಣೇಶ
ಅಣ್ಣ ಗಣೇಶ
ಹಾಕ. ಅಣ್ಣ ಗಣೇಶ ಅಣ್ಣ ಅಣ್ಣ ಗಣೇಶ ಅಣ್ಣ ಗಣೇಶ.
ಅಣ್ಣ ಅಣ್ಣ ಗಣೇಶ ಅಣ್ಣ ಗಣೇಶ
ಹಿಂದಕ್ಕೆ ನಿಂಕಳ, ಹಿಂದಕ್ಕೆ ನಿಂಕಳ, ಎಲ್ಲ ಎರಡು ಬರ್ತಾವೆ. ಅಣ್ಣ ಅಣ್ಣ ಗಣೇಶ ಗಣೇಶ ಅಣ್ಣ ಗಣೇಶ ಹಾಕ್ರಿ.
ಅಣ್ಣ ಅಣ್ಣ ಗಣೇಶ ಅಣ್ಣ ಗಣೇಶ.
ಬರಪ್ಪ ಹೊರಗೆ ಬರೋದು ಬಿಟ್ಬಿಟ್ಟ.
ಏ ಹಾಕು, ಹಾಕದ್ ಹಾಕು, ಹಿಂದಕ್ಕೆ ಹೋಗು ಅಷ್ಟೆ, ಹಿಂದೆ ಇಲ್ಲ ಹಾಕು.
ಅವತ್ತು ಅರ್ಜಿಗೆ ಬಂದಲ್ಲ, ಹಂಗೆ ಬಂದರೆ ಅರ್ಜಿಗೆ
ಹ್ಞೂ ಬೇಕಾದ್ರೆ ಅಲ್ಲಿ ನಿಲ್ಸಿದ್ರು ನಿಲ್ಲಿಸ್ತಾರೆ, ಹೊರಗೆ ಬಂದವರು ನಿಲ್ಲಿಸ್ತಾರೆ. ಒಬ್ಬೊಬ್ರು ಇವತ್ತು ಗಣೇಶ ಹಬ್ಬ ಅಲ್ವೇನೋ, ನಿಲ್ಲಿಸ್ತಾರೆ.
ಕೊಟ್ಟವ್ರ ಅಲ್ಲಿ ಕೊಡಲ್ಲ ಅಲ್ವಾ?
ಹ್ಞೂ ಏ ಕೊಡ್ತಾರೆ ಕಣೋ ಒಬ್ಬೊಬ್ರು ಒಬ್ಬೊಬ್ರು ಹರಕೆ ಕಟ್ಕೊಂಡಿರ್ತಾರೆ, 9 ಕೊಡ್ತೀನಿ ಯಾಕ ಕೊಟ್ಕೊಂಡು ಹೋಗ್ತಾರೆ ಬೇಕಾರೆ.
ಅಲ್ಲಿ ಒಂದು
ಇಲ್ಲಿ 100 ಕೊಟ್ಟವ್ರ ಅಲ್ಲಿ 50 ಕೊಡ್ತಾರೆ ಬೇಕಾರೆ, ಇಲ್ಲ ಅಲ್ಲಿ 500 ಕೊಡ್ತಾರೆ ಬೇಕಾರೆ.
ಕುದುರಲ್ಲೂ ಎಡವಿತಾರೆ.
ಜನ ಹೆಂಗಿರ್ತಾರೋ ಹಂಗೆ.
ಗೊತ್ತಾದಣ್ಣ. ನಾವು ಗಣೇಶ ದುಡ್ಡು ಕಲೆಕ್ಟ್ ಮಾಡಕ್ ಬರ್ತಾ ಇದೀವಿ.
7 ನಿಮಿಷ ಆಗಾಯ್ತು ಬಂದು. 7 ನಿಮಿಷ ಅಲ್ಲಿ 2 ನಿಮಿಷ ಆಗಿರೋದು. ಲೈವ್ಗೆ ಹೋಗಿ 7 ನಿಮಿಷ ಅಷ್ಟೇ. ಕಾರ್ನವರೇ ಕಣೋ ಕೊಡೋದು. ಆಮೇಲೆ ಗಾಡೀಲಿ ಲಾಂಗ್ ಡ್ರೈವ್ ಹೋಗೋ ಗಾಡಿಗಳು ಇರ್ತಾವೆ ನೋಡು, ಅವು ಕೊಡ್ತಾರೆ.
ಹಾಕೋ ಹಾಕೋ ಹಾಕೋ.
ಹಾಕ್ರ ಹಾಕ್ರ. ಅಣ್ಣ ಗಣೇಶ
ಅಣ್ಣ ಗಣೇಶ ಅಣ್ಣ ಗಣೇಶ
ಅಣ್ಣ ಗಣೇಶ ಅಲ್ಲಿ ಅಣ್ಣ ಗಣೇಶ.
ಅಣ್ಣ ಗಣೇಶ ಅಲ್ಲಿ ಕೊಟ್ರ ಅಂತ.
ಕೊಟ್ಟಪದೇ.
ಈ ಗಾಡಿಗಳು ಬರ್ತಾವ ಕಣೋ, ಹಾಕ.
ಅಣ್ಣ ಸ್ಪೀಡು.
ಹಾಕದ್ ಹಾಕಲಿ.
ಅಣ್ಣ ಅಣ್ಣ ಅಣ್ಣ.
ಅಣ್ಣ ಗಣೇಶ, ಯಾಕ ಅಕ್ಕ ಗಣೇಶ
ಗಣೇಶ ಗಣೇಶ.
ಹಾಕಲ್ಲ ಯಾಕಲ್ಲ? ಏ ಜೋರಾಗ್ ಕೂಗೋ.
ಅಣ್ಣ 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 ಗಣೇಶ.
ಅಣ್ಣ ಗಣೇಶ ಅಣ್ಣ ಬಾರ ರವಿ, ನೀನು ಈ ಕಡೆಗೆ ಬಾರ.
ಅಣ್ಣ ಗಣೇಶ.
ಆ ಕಡೆ ಹಾಕ್ತಿರ್ಬೇಕು.
ನಾನು ಈ ಕಡೆಗೆ ಬರ್ತೀನಿ ಅಣ್ಣ, ಅಲ್ಲಿ ಹೋಗ್ತೇನೆ ಬಿಡೋಣ, ಇಲ್ಲ ಹಾಕ್ತೀನಿ.
ಆದ್ರೂ ಒಬ್ಬೊಬ್ರು ಐ ಕೊಡಲಿ ಏನಕ್ಕೆ
ಅವ್ರು ಕೊಡಬಿಟ್ಟು ಚೀಟಿನ ಚೀಟಿನ ಕರ್ನ
ಹಾಂ, ಕೊಡೋದಲ್ಲ.
ಬಾರಿ ವರ್ಷ ಅವ್ರು ಎಲ್ಲಿರ್ತಾರೆ, ಅವ್ರಿಗೇನೋ ಅರ್ಜೆಂಟು ನಡಿಯ.
ಹೋಗಿ ಗಾಡಿ ಬರ್ತದ ಹಾಕ. ಕಾರ್ ಕಾರು ಆಗ ಕಾರ್ ಬರ್ತಾನೆ.
ಹಿಂದಕ್ಕೆ ಬರ. ಅಣ್ಣ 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 ಗಣೇಶ
ಅಣ್ಣ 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 ಗಣೇಶ. ಅಣ್ಣ ಗಣೇಶ
ಸದಾ ಗಣೇಶ
ದಾದಾ ಗಣೇಶ.
ಜೋರಾಗಿ ಕೂಗ್ರಲ್ಲ ನೋಡು.
ನಾನು ಕೂಗ್ತಾ ಇಲ್ವಾ ಗಣೇಶ ಗಣೇಶ.
ಆಲೆ ಬಂದಿದ ತಕ್ಷಣ 100 ರೂಪಾಯಿ ಕೊಟ್ರು. ಕೂಗಲ್ಲ ಕಣೋ ನೀವು, ಇದಕ್ಕೆ ಬೇಜಾರು ಬರೋಕೆ.
ಆಟ ಬತ್ತಾದ ಹಾಕು.
ಏಯ್ ಆಟೋದ ನಿಲ್ಸುತ್ತಾನ ಹಾಕ. ಯಾರ ಅವ್ರೆ
ಹಾಕಣ ನೀನು.
ಹಾಕ್ರ.
ಅಣ್ಣ ಗಣೇಶ.
ಅಣ್ಣ ಗಣೇಶ ಅಣ್ಣ ಅಣ್ಣ ಗಣೇಶ ಅಣ್ಣ.
ಅಣ್ಣ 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 ಗಣೇಶ.
ಏ ಹಾಕ್ರಲ್ಲ, ಮುಂದಕ್ಕೆ ಹೋಗ್ರಲ್ಲ, ಹಾಕ್ರಲ್ಲ.
ನೀನೇ ಹಿಂದೆ ನಿಂತಿದ್ಯಾ? ನೀನಪ್ಪ ಎಲ್ಲಾರು ಒಟ್ಟಿಗೆ ಹಾಕಿಲ್ಲ.
ನೀವು ಜೋರಾಗಿ ಕೂಗಲ್ಲ, ಅವ್ರ ಗಾಡಿ ಫೋರ್ಸಲ್ಲಿ ಇರ್ತದೆ, ಕೇಳಿಸ್ತದ ಅವ್ರಿಗೆ.
ಕಾರ್ ಬತ್ತಾದ ಹಾಕು.
ಆ ಕಡೆ ಹಾಕಲ್ಲ, ಆ ಕಡೆ
ಕೇಳತ್ ಕೇಳ್ರ ಸಿಂಗಲ್ ಆಗಿ ಬಂದ್ರೆ.
ಬಸ್ಸೋ ಬಿಡಲ್ಲ, ಅಡ್ಡ ಹಾಕ್ಬಿಡ್ತಾರೆ.
ಕುದುರ ಜಾಸ್ತಿ ಆಗ್ತಿರ್ತಾರೆ ಇವ್ರು.
ಕುದ್ನಳ್ಳಿಲಿ ಹಾಕ್ತಿಲ್ಲ ಅಲ್ವಾ?
ಅಣ್ಣ ಹಾಕಣ, ಗಾಡಿ ಬತ್ತಾದೆ.
ಹಾಕ್ರ ಹಾಕ್ರ.
ಹಾ ಗಣಪತಿ.
ಅಣ್ಣ ಗಣೇಶ,
ಅಣ್ಣ ಗಣೇಶ, ಅಣ್ಣ ಗಣೇಶ, ಅಣ್ಣ ಅಣ್ಣ ಗಣೇಶ,
ಅಣ್ಣ ಗಣೇಶ ಅಣ್ಣ. ಹಾಕ ಹಾಕ.
ಗಣಪತಿ.
ಅಣ್ಣ ಗಣೇಶ.
ಅಣ್ಣ ಅಣ್ಣ ಗಣೇಶ.
ಜೋರಾಗಿ ಕೂಗ ಗಣಪತಿ ಅಂದ್ರೆ ಸುಮ್ಮನೆ ನಿಧಾನಕ್ಕೆ ಕೂಗ್ತಾನೆ.
ಅಲ್ಲಿ ಕೂಗ್ಲಿಲ್ವಾ ಯಾಕೆ? ನಿನ್ ವಾಯ್ಸೇ ಕಮ್ಮಿ.
ಹಾ, ನೀನ್ ಜೋರಾಗಿ ಕೂಗ್ತಿದ್ಯಾ?
ನೀನ್ ಜೋರಾಗಿ ಕೂಗ್ತಿದ್ಯಾ? ನೀನ್ ಕೂಗ್ದಷ್ಟು ನಾ ಕೂಗ್ತೀನಿ.
ಅಲ್ಲ, ಬಸ್ ಸ್ಟಾಪಲ್ಲೇ ಜೋರ ಕೂಗ್ತಾರೆ.
ಹಾಕ್ರ ಹಾಕ್ರ ಹಾಕ್ರ.
ಅಣ್ಣ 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 ಗಣೇಶ, ಅಣ್ಣ ಗಣೇಶ.
ನಿನ್ ವಾಯ್ಸ್ ಕೇಳಿಸ್ತಾನೆ ಇಲ್ಲ ಅಲ್ಲಿ.
ಜೋರಾಗಿ ಕೂಗಪ್ಪ ನೀನೇನು ಮಾಡೋಣ.
ಹಬ್ಬ ಲಾರಿ ಬಿಟ್ಬಿಡು.
ಗೌರಿ ಗೌರಿ ಗಣೇಶ.
ಗಾಡಿ ಬತ್ತಾದ ಹಾಕು, ಊಟಿ ಬತ್ತಾದ.
ಹಾಕ್ರ.
ನೀನು ಕೈ ಹಾಕ್ಬೇಕು.
ಹಾಕಣ.
ಹ್ಮ್, ಹಾಕ್ರ ಹಾಕ್ರ.
ಗಣಪತಿ.
ಅಣ್ಣ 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 ಗಣೇಶ, ಅಣ್ಣ ಗಣೇಶ.
ಅಣ್ಣ ಗಣೇಶ, ಅಣ್ಣ ಗಣೇಶ. ಮುಂದಕ್ಕೆ ಬರ, ಅವ್ರು ಮುಂದೆ ಬರ.
ಗೌರಿ ಗೌರಿ
ಎಲ್ಲ ಇವತ್ತು ಹಬ್ಬ ಅಲ್ವಾ, ಓಡಾಡ್ತಿರ್ತಾರೆ ಜಾಸ್ತಿ.
ಏನ ಇದು ದೇವಸ್ಥಾನಕ್ಕೆ ಯಾರಾನ ಬಂದ್ಬಿಟ್ರೆ ಅವಾಗ. ಗೌರಿ ಗೌರಿ. ಏ ಗಾಡಿ ಅಲ್ಲಿ ನೋಡ್ ಗಾಡಿ.
ಹ್ಞೂ, ಹಾಕ್ರ.
ಅಣ್ಣ ನಮ್ಮೂರ ಅಲ್ವಾರು?
ಯಾರು ನಮ್ಮೂರವ್ರು ಯಾರು?
ಏ ನಮ್ಮೂರು ನಮ್ಮ.
ಬಿಡ್ರಿ.
ಯಾಕೆ?
ಓ ಬೇಡ ನಡಿ.
ಅವರೇ ಬರ್ತಾರೆ ಬರ್ತಾರೆ.
ಹ್ಞೂ
ಅವೆಲ್ಲ ಕೇಳ್ಕೋದ್ರೆ ನಂಗೆ ಕೊಡಲ್ಲ ಸೈಡ್ ಅವರು.
ಯಾರು?
ಹ್ಞೂ, ಹಾಕ್ರ.
ಗಣಪತಿ.
ಅಣ್ಣ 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 ಅಡ್ಡಾಕಣ ನೀನು.
ಅಣ್ಣ ಗಣೇಶ, ಅಣ್ಣ ಗಣೇಶ, ಅಣ್ಣ ಗಣೇಶ, ಅಣ್ಣ ಗಣೇಶ.
ಅಣ್ಣ ಗಣೇಶ, ಅಣ್ಣ ಗಣೇಶ, ಅಣ್ಣ ಅಣ್ಣ ಗಣೇಶ, ಗಣೇಶ, ಅಣ್ಣ ಗಣೇಶ.
ಏನಂತ
ಅದು ಇಲ್ದಾಗ ಅಡ್ಡ ಹಾಕ್ತೀರ.
ಫೋನ್ ಪೇ ಅಂದ್ರ ಅವಾಗ್ಲೇ ಇವಾಗ ಒಬ್ರು ಮಾಡ್ಲಿಲ್ವಾ ಫೋನ್ ಪೇ?
ಗಣೇಶ ಫೋನ್ ಪೇ ಕ್ಯಾಶ್ ಇಲ್ಲ ಅಂದ್ರೆ ಫೋನ್ ಪೇ ಮಾಡೋಗ್ರಿ.
ಅಣ್ಣ, ಇಲ್ಲಿಂದ ಜೋಳಿ ತಂದು ಹಿಂಗೆ ಹಾಕ್ಬಿಟ್ಟು.
ಆ ಕಡೆ ಹಾಕ್ರ, ಆ ಕಡೆ. ಈ ಕಡೆ ಹಾಕ್ರ, ಆ ಕಡೆ ಬಿಡು. ಜೋರಾಗಿ ಹೋಗಲ್ಲ ರವಿ.
ಕರ್ನಾಟಕಲ್ಲಿ ಫಸ್ಟು.
ಅಣ್ಣ ಗಣಪತಿ.
ಅಣ್ಣ ಗಣೇಶ, ಅಣ್ಣ ಗಣೇಶ, ಅಣ್ಣ ಗಣೇಶ.
ಅಣ್ಣ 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 ಗಣೇಶ, ಅಣ್ಣ ಗಣೇಶ
ನೀವು ಅದು ಇಟ್ಕೊಳಕ್ಕೆ ಹೊಡೋಯ್ತಾನೆ ಅಣ್ಣ.
ಹಿಡ್ಕೊಂಬಿಡಲ್ಲ ಅಣ್ಣ.
ಸಿಕ್ಬಿಟ್ಟಿದ್ರ ಎಳ್ಕೊಂಬಿಡಿ.
ನಮ್ಮ ಹತ್ರನೂ ಫೋನ್ ಪೇ ಇದ್ರೆ ಹಿಂಗೆ ಮಾಡ್ಬಿಡಿರ ಅಲ್ಲಿ. ಸರಿ ಮಾಡಂಬ ಅಲ್ವಾ ಗ್ರ್ಯಾಂಡಾಗಿ.
ಈಶ್ವರ ಅಣ್ಣ, ಸ್ಕೂಟಿ ಬರ್ತದ. ಅಣ್ಣ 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 ಇಟ್ಟಿವಿ ಅಷ್ಟು ಬಿಡಬಾರ್ದು.
ಹಾಕ್ರ.
ಆಗಲೇ.
ಹುಡುಗ ಏನು ಹಾಕಲ್ಲ. ಯಾರಲ್ಲ?
ಗಣಪತಿ.
ಅಕ್ಕ ಗಣಪತಿ ಗಣಪತಿ
ಗಣಪತಿ ಇಕ್ತೀವಿ ಕಾಸು.
ಟಿಕೆಟ್ ಟಿಕೆಟ್ ಗಣೇಶನ್ ಟಿಕೆಟ್. ಏ ಹಾಕಲೇ ಗಡಿ ಅಣ್ಣ.
ಅಣ್ಣ ಗಣೇಶ, ಅಣ್ಣ ಗಣೇಶ.
ಅಣ್ಣ ಗಣೇಶ ಗಣೇಶ ಅಣ್ಣ ಗಣೇಶ
ರವಿ ನಿಂದೆ ವಾಯ್ಸ್ ಗೊತ್ತಿಲ್ಲ ಕಣಲ್ಲಿ.
ಅಣ್ಣ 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 ಗಣೇಶ ಅಣ್ಣ ಗಣೇಶ.
ಅಣ್ಣ ಗಣೇಶ, ಜೋರಾಗಿ ಕೂಗ.
ಇದು ಕ್ಲಾಸ್ ಹುಡುಗಿ ಬಂದ್ಬಿಟ್ರೆ ಚಂದನ.
ಲೈವ್.